Audio Jungle. Audio Jungle.
Sedam ತಾಲೂಕಿನ ಕೊಡ್ಲಾ ಗ್ರಾಮದಲ್ಲಿರುವಂತಹ ಅಲ್ಪಸಂಖ್ಯಾತ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಕುಂದು ಕೊರತೆಗಳನ್ನು ಸರಿಪಡಿಸುವಂತೆ ಮಾನ್ಯ ಸಹಾಯಕ ಆಯುಕ್ತರ ಸೇಡಂರವರ ಮುಖಾಂತರ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಅಧಿಕಾರಿಗಳಿಗೆ ಕರವೇ ತಾಲೂಕು ಅಧ್ಯಕ್ಷರಾದಂತಹ ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್ ಅವರಿಂದ ಮನವಿಯನ್ನು ಸಲ್ಲಿಸಲಾಯಿತು. ಕೊಡ್ಲಾ ಗ್ರಾಮದ ವಸತಿ ಶಾಲೆಯ ಪ್ರಾರಂಭವಾಗಿ ಸುಮಾರು ವರ್ಷಗಳೇ ಗತಿಸಿವೆ. ಆದರೂ ಕೂಡ ವಿದ್ಯಾರ್ಥಿಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಶಾಲೆಯ ಸುತ್ತ ತಡೆಗೋಡೆ ಇಲ್ಲ. ಶಾಲೆಯ ವಸತಿ ಶಾಲೆಯ ಸುತ್ತಲೂ ಕೂಡ ಸಿಸಿ ಕ್ಯಾಮೆರಾ ಅಳವಡಿಸುವುದು ಅನಿವಾರ್ಯತೆ ಆಗಿದೆ. ಏಕೆಂದರೆ ರಾತ್ರಿ ಹೊತ್ತು ಹೊರಗಡೆಯಿಂದ ಜನ ಬಂದು ಶಾಲೆಯ ಆವರಣದಲ್ಲಿ ಮದ್ಯಪಾನ ಸೇವನೆ ಮಾಡುವುದು ಮತ್ತು ಇನ್ನಿತರ ಚಟುವಟಿಕೆಗಳು ನಡೆಸ್ತಾರೆ. ಹೀಗೆ ಇನ್ನು ಹತ್ತು ಹಲವಾರು ಸಮಸ್ಯೆಗಳಿವೆ. ಅದರಿಂದಾಗಿ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಭೇಟಿ ನೀಡಿ ಕುಂದುಕೊರತೆಗಳನ್ನು ಸರಿಪಡಿಸಬೇಕು ಅಂತ ಮಾತನಾಡಿ ಅವರು ಮನವಿ ಪತ್ರವನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಮಹೇಶ್ ಪಾಟೀಲ್, ಚಂದ್ರಶೇಖರ್ ಪೂಜಾರಿ, ಶ್ರೀನಿವಾಸ ರೆಡ್ಡಿ, ದೇವುಕುಮಾರ್ ನಾಟಿಕಾರ್, ಗುಂಡು ಇಮಡಾಪುರ್ ಮತ್ತು ರವಿಸಿಂಗ್, ಚಂದ್ರಶೇಖರ್ ಮಡಿವಾಳ್, ರಮೇಶ್, ಪ್ರವೀಣ್ ಕೊಡ್ಲಾ, ನಾಗೇಂದ್ರಪ್ಪ ಕೊಡ್ಲಾ, ರಾಜು ಗುತ್ತೇದಾರ್, ಮಹೇಶ ಜಾನಕಪಲ್ಲಿ ಮತ್ತು ಮುಕುಂದ ಬಸವರಾಜ್, ಕೊಡ್ಲಾ ಗ್ರಾಮದ ಬಸವರಾಜ, ಕಿರಣ್, ಸಮೀರ್ ಮತ್ತು ಶರಣರೆಡ್ಡಿ, ರಫೀಕ್ ನಾಗರೆಡ್ಡಿ, ಭೀಮರೆಡ್ಡಿ, ರಾಜು, ಶಿವಾನಂದ್, ಮೋಹನ್ ರೆಡ್ಡಿ ಇನ್ನಿತರರು ಭಾಗಿಯಾಗಿದ್ದರು. ವರದಿ ಶರಣಯ್ಯ ಮಠಪತಿ.
ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಯ ಕುಂದುಕೊರತೆಗಳು ನೀಗಿಸಲೇಬೇಕು, ನೀಗಿಸಲೇಬೇಕು. ಸೇಡಂ ತಾಲೂಕಿನ ಕೋಡ್ಲಾ ಗ್ರಾಮದ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಯ ಕುಂದುಕೊರತೆಗಳು ನೀಗಿಸಲೇಬೇಕು, ನೀಗಿಸಲೇಬೇಕು. ಮಾನ್ಯ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಅಧಿಕಾರಿಗಳು ಕಲಬುರಗಿ, ಮಾನ್ಯ ಸಹಾಯಕ ಆಯುಕ್ತರು ಸೇಡಂರವರ ಮುಖಾಂತರ ಮಾನ್ಯರೇ, ಸೇಡಂ ತಾಲೂಕಿನ ಕೋಡ್ಲಾ ಗ್ರಾಮದಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಯ ಕುಂದುಕೊರತೆಗಳನ್ನು ನೀಗಿಸುವ ಕುರಿತು ಮಾನ್ಯರೇ, ತಮಗೆಲ್ಲ ತಿಳಿದಂತೆ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ವಸತಿ ಶಾಲೆಯು ಪ್ರಾರಂಭವಾಗಿ ಸಾಕಷ್ಟು ವರ್ಷಗಳು ಕಂಡರೂ ಇನ್ನೂ ಸಮಸ್ಯೆಗಳ ಪರಿಹಾರ, ಸಮಸ್ಯೆಗಳ ಹಗರಣವೇ ಎದ್ದು ಕಾಣುತ್ತಿದೆ. ಆ ಶಾಲೆಗೆ ತಡೆಗೋಡೆಯ ದೊಡ್ಡ ತೊಂದರೆ ಇದೆ. ಆ ತಡೆಗೋಡೆಯನ್ನು ನೀಗ್ಸ್ ಕಟ್ಟಿಸಬೇಕು ಅತಿ ಶೀಘ್ರದಲ್ಲಿ ಮತ್ತು ಸಿ ಸಿ ಕ್ಯಾಮ್ರಾಗಳನ್ನು ಆ ಶಾಲೆಗೆ ಅಳವಡಿಸಬೇಕು. ಏಕೆಂದರೆ ಸಾರ್ವಜನಿಕರು ಸಿಕ್ಕಾಪಟ್ಟೆ ಯಾರು ಬಂದು ಆ ಶಾಲೆಯ ಒಳಗಡೆ ಹೋಗ್ತಾ ಇದ್ದಾರೆ, ಹೋಗೋದು ಬರೋದು ಆಗ್ತಾ ಇದೆ ಆ ಶಾಲೆ ಮೊರಾರ್ಜಿ ವಸತಿ ವಸತಿ ಶಾಲೆ. ಅದೇ ರೀತಿ ಅದೇ ರೀತಿಯಾಗಿ ಮತ್ತು ಅಲ್ಲಿರ್ತಕ್ಕಂಥ ಹಿರಿಯ ಆರೋಗ್ಯ ಅಧಿಕಾರಿಗಳು ಮಕ್ಕಳಿಗೆ ಸರಿಯಾದ ರೀತಿ ಲಾಲನೆ ಪಾಲನೆ ಮಾಡುವುದಿಲ್ಲ ಮತ್ತು ನೋಡಿರುವುದಿಲ್ಲ. ಅವರಿಗೆ ತಿಳಿ ಹೇಳಬೇಕು, ಅತಿ ಶೀಘ್ರದಲ್ಲಿ ಅದನ್ನು ಸರಿಪಡಿಸ್ಕೊಳ್ಬೇಕು. ಅದೇ ರೀತಿಯಾಗಿ ಈಗಾಗಲೇ ಮೇಲ್ಛಾವಣಿಯ ಮೇಲೆ ಮತ್ತೊಂದು ಕಟ್ಟಡ ಪ್ರಾರಂಭವಾಗಿದೆ. ಆ ಕಟ್ಟಡ ತುಂಬ ಕಳಪೆ ಮಟ್ಟದಾಗಿದೆ. ಸರಿಯಾದ ರೀತಿ ಉಸುಕಿರುವುದಿಲ್ಲ, ಸರಿಯಾದ ರೀತಿ ಮರಳು ಇರುವುದಿಲ್ಲ, ಸರಿಯಾದ ರೀತಿ ಸಿಮೆಂಟ್ ಹಾಕ್ಲಾರ್ದೆ ಎಲ್ಲೋ ಇರ್ತಕ್ಕಂಥ ಸರಿಯಾದ ರೀತಿ ಸುಡದ ಇಟ್ಟಂಗಿಗಳನ್ನು ತಂದು ಆ ಕಾಮಗಾರಿ.
ಕಾಮಗಾರಿಯನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದೆಲ್ಲ ಕಾರಣ ಯಾಕೆ ಆಗ್ತಾ ಇದೆ ಅಂದ್ರೆ ಅಲ್ಲಿ ಕೇಳ್ತಕ್ಕಂಥವ್ರು ಯಾರಿಲ್ಲ. ಆದ್ರೆ ಒಬ್ಬೊಬ್ಬ ವ್ಯಕ್ತಿಗಳು ಹೋಗಿ ಅಲ್ಲಿ ಕೇಳ್ತಾ ಇದ್ದಾರೆ. ಅಂಥವರಿಗೆ ಅವಕಾಶ ಮಾಡಿಕೊಡ್ಬಾರ್ದು ಯಾರು ಶಾಲೆಯ ಒಳಗಡೆ. ಯಾಕೆಂದರೆ ಮಕ್ಕಳು ಒಂದು ವಯಸ್ಸಿಗೆ ಬಂದಿರತಕ್ಕಂಥ ಮಕ್ಕಳು ಇರ್ತಾರೆ. ಶಾಲೆಯ ಒಳಗಡೆ ಯಾರಿಗೂ ಪ್ರವೇಶವಿಲ್ಲ. ಅದನ್ನು ಪ್ರವೇಶ ನಿರ್ಬಂಧನೆ ಮಾಡಬೇಕು. ಆ ನಿರ್ಬಂಧನೆ ಆಗ್ಬೇಕಾದ್ರೆ ಸಿ ಸಿ ಕ್ಯಾಮ್ರಾ ಅತ್ಯವಶ್ಯಕತೆ ಇದೆ. ಆ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಕೊಳ್ಬೇಕು ಮತ್ತು ಮಕ್ಕಳಿಗೆ ಸರಿಯಾದ ರೀತಿ ಊಟದ ವ್ಯವಸ್ಥೆ ಇರಬೇಕು, ಮಕ್ಕಳಿಗೆ ಸರಿಯಾದ ರೀತಿ ಶೌಚಾಲಯಗಳಿರಬೇಕು. ಈ ನಮ್ಮ ಬೇಡಿಕೆಗಳನ್ನ ಸ್ಪಂದಿಸದಿದ್ದರೆ ಎಂಟು ದಿವಸದೊಳಗಾಗಿ ಆ ಅಲ್ಪಸಂಖ್ಯಾತರ ಮುರಾರ್ಜಿ ವಸತಿಯ ಶಾಲೆಯ ಎದುರುಗಡೆ ಕೋಡ್ಲಾ ಗ್ರಾಮದ ಸಮಸ್ತ ಪಾಲಕರ ಜೊತೆ ಉಪವಾಸ ಸತ್ಯಾಗ್ರಹ ಕೂಡುತ್ತವೆಂದು ಈ ಮನವಿಯನ್ನ ಕೊಡ್ತಾ ಇದ್ದೀವಿ. ಓಟ ಮರೆ ರಫೀಕ್.
ಮರೆವಾ.
ಅಬ್ಬು ಅಬ್ಬು ಮಾರ್ರೆ.